ಬಾತು ಶಿವನ ಆಳದೊಳ ಮಿಂಚು ಕಟ್ಕೊಂಡು ಏನ್ ಗತಿ ಬಂತಪ್ಪ ನನ್ಗೆ. ನಾನೇನಾದ್ರೂ ಇರುದಾಗ ಮಾತಾಡಿದ್ರೆ ಅವ್ರು ಕರಿತೀನಿ ಇವ್ರು ಕರಿತೀನಿ ಅಂತ ನನ್ನ ಬ್ಲ್ಯಾಕ್ ಮೇಲ್ ಮಾಡಿ, ನನ್ನ ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಅದಕ್ಕೆ ಗೊತ್ತೇ ಇಲ್ಲ.
ಏನ್ ಸಾಮಣ್ಣ ಅವ್ರೇ, ಈರದಕಾಯಿ ಸೋರೆಕಾಯಿ ಹೊತ್ಕೊಂಡು ಒಳ್ಳೆ ನರಸೀಪುರ ಮಾರ್ಕೆಟ್ನೇ ಹೊತ್ಕೊಂಡು ಹೋಗ್ತಾ ಇದ್ದೀರಾ? ಏನಾದ್ರೂ ನಿಮ್ ಮನೇಲಿ ಫಂಕ್ಷನ್ ಇದೆಯಾ? ಇಲ್ಲ ಯಾರ್ದಾದ್ರೂ ಹುಡ್ತಬ್ಬ ಇದೆಯಾ? ಇಲ್ಲ ಯಾರ್ದಾದ್ರೂ ತಿಥಿ ಇದೆಯಾ?
ಇಲ್ಲದೆ ಇರುತ್ತಾ? ಇರೋದಕ್ಕೆ ತಾನೇ ಮಾರ್ಕೆಟ್ನೇ ಹೊತ್ಕೊಂಡು ಹೋಗ್ತಾ ಇರೋದು.
ಅಯ್ಯಯ್ಯ ಮಾಂಗೆಟ್ ಬಡ್ಡೆಗಳ ಯಾತಕ್ಕೆ ನನ್ನ ಮಾವನ ಮಗಳಗ ಈಗಾಗಲೇ 3 ತಿಂಗಳಂತ ಬೈಕ್. ನನಗೊಂಥರ ಕಷ್ಟ ಆದ್ರೆ ನಿಮ್ಗೊಂಥರ ಸುಮನ ಕಣೋ.
ಇದೆಲ್ಲ ನಮ್ಮ ಮಾವನ ಮಗಳಿಗೋಸ್ಕರ,
ಇದೆಲ್ಲ ನನ್ನ ಮಾವನ ಮಗಳಿಗೋಸ್ಕರ ಕಣೋ, ಮಿಂಚಿಗೋಸ್ಕರ.
ಮಿಂಚುಗೋಸ್ಕರ. ಏನಂದೆ? ಮಿಂಚುಗೋಸ್ಕರನಾ? ಏನ್ ಅವಳಿಗೇನಾದ್ರೂ ಆಯ್ತಾ ಸಾಮಣ್ಣವ್ರೆ? ಏನಾದ್ರೂ ಯಾವ್ದಾದ್ರು ಒಂದ್ ಹೆಣ್ದವ್ವ ಒಕ್ಕಸ್ಕೊಬಿಟ್ಟಾಯ್ತೋ ಹೆಂಗೋ?
ಲೇ ಗಿರಿ, ಸುಬೆ ನುಡಿಯ ಸೋಮ ಅಂದ್ರೆ ಗೂಬೆ ಕಾಣ್ತಿರೋ ಮಾವ ಅಂತೀಯೇನೋ? ನಮ್ಮ ಪ್ರೀತಿ ಮಾಡೋ ಕರ್ಪೂರದ ಗೊಂಬೆ, ಅವಳಿಗೆ ಗಾಳಿ ಹಿಡಿಸ್ಬೇಡ ಮಂಗೆ ನನ್ನ ಮಗನೇ.
ಅಯ್ಯೋ, ಅವ್ರಿಬ್ರು ಕಲ್ ಬೋಯ್ಸ್ಕೋಬೇಕಲ್ಲಪ್ಪ ನಾನು.
ಈ ಬಡ್ಡಿ ಮಕ್ಕಳ ಹೆಂಗಾರ ಮಾಡಿ ನನ್ನ ಮಿಂಚಿನ ಕೈಯಿಂದ ತಪ್ಪಿಸ್ಬೇಕಲ್ಲ ಶಿವನೇ.
ಯಾಕೆ ಸಾಮಣ್ಣವ್ರೇ ಒಳ್ಳೆ ಗರ ಬಡ್ದವ್ರ ನಿಂತ್ಕೊಂಡ್ರಿ? ಏನಾದ್ರು ಮಾತಾಡಿ.
ಏನ್ ಹೇಳ್ತಿಲ್ಲ ಗಿರಿ, ನಮ್ಮ ಮಾವನ ಮಗಳು ಈಗ ಅಲ್ಲಿ 3 ತಿಂಗಳ ಆಗದ ಕಳ್ಳ.
ಏನಲ್ಲ, ನನ್ ಮಿಂಚುಗೆ 3 ತಿಂಗಳ? ಅಯ್ಯಯ್ಯೋ, ಕೆಟ್ಟಲಪ್ಪ ಕೆಟ್ಟೆ.
ಲೋ ಲೋ ವಾಸ ಆಡಾಕ್ಬಿಟ್ಟು ಹೃದಯ ನಿಂತೋಗಿದ್ದೆ ನೋಡ್ಲ.
ಇವನ್ಗೆ ಏನೂ ಆಗಿಲ್ಲ, ಸ್ವಲ್ಪ ಮೂರ್ಛೆ ರೋಗ, ಅವನೇ ಹೇಳ್ತಾನೆ ಬಿಡು. ಅದು ಸರಿ, ಇವಳಿಗೆ 3 ತಿಂಗಳು ಆಯ್ತಲ್ಲ, ಯಾರೋ ಬಸರು ಮಾಡ್ದಾರೋ ಅಂತೀನಿ.
ಯಾರೋ ಯಾಕೋ ಬೇಕೋ, ನಾನೇ ಕಳ್ಳ 3 ತಿಂಗಳು ಮಾಡ್ದಮ್ಮ.
ಲೇ ಸಾಮು, ಏನನ್ಲ ನೀನು ಅವಳಿಗೆ 3 ತಿಂಗಳು ಮಾಡಲ್ಲ? ನೀನ್ ಯಾವ ಆಂಗಲ್ ಅಲ್ಲಿ ಗಂಡಸು ಅಂತ ನಾ ಹೇಳಲ್ಲ, ನಿನ್ ಕಲಾಗತ್ತಾ? ಕೂತ್ಕೋ.
ಏನ್ಲ ಬಸ್ರು ಮಾಡಕ ಮದ್ವೆನೇ ಆಗ್ಬೇಕಾ? ಪಕ್ಕದಲ್ಲಿ ಒಬ್ರಿಗೊಬ್ರು ಮನಿ ಕಂದ್ರ ಬೇವ್ರಿಗೆ ಮಕ್ಕ ಉದ್ರೈತಾವ ಕಡ್ಲ, ಉದ್ರೈತಾವ.
ಲೇ, ಇದೆಲ್ಲ ಮೋಸ, ಸಮಾಜಕ್ಕೆ ವಿರುದ್ಧ. ನಮ್ಮ ಊರಿನ ಯಜಮಾನ್ರಿಗೆ ಹೇಳಿ ನಿನ್ ಮೇಲೆ ಕಂಪ್ಲೇಂಟ್ ಕೊಡಿಸ್ತೀನಿ ಕಣ. ಎಲ್ಲ ಕಂತ್ರಿ ನನ್ನ ಮಗನೇ.
ಏ ಇಲ್ಲಿ ಜವರ್ ಮಾವ ಇರ್ಬೇಕು ಕರಿ ಫಸ್ಟ್ ಅವ್ರನ್ನ. ರಮೇಶ್ ಮಾವ ಜವರ್ ಮಾವ್ರ ಎಲ್ಲ ಇರ್ಬೇಕು ಕರಿ.
ಲೇ ಕಂತ್ರಿ ನನ್ನ ಮಕ್ಕಳ, ನಿಮ್ ಬೂಟಾಟ್ಕನ ಇಲ್ಲಿ ಯಾರು ಕೇಳಕ ರೆಡಿಗಿಲ್ಲ. ಬಂದವರಿಗೆ ಸುಂಕಿಲ್ಲ ಅಂತ ಜಾಗ ಖಾಲಿ ಮಾಡಿ.
ಅತ್ತ ಏನು ಕಣೆ.
ಇಷ್ಟು ದಿನ ಬರೀ ಒಂದೊಂದು ಗ್ರಹ ನಿಂತ್ಕತಿದ್ವು, ಇವತ್ತೇನು ಒಟ್ಟಿಗೆ ಮೂರು ಗ್ರಹನೂ ನಿಂತ್ಕೊಬಿಟ್ಟವೆ. ಅಲ್ಲಿ ಯಾರ್ದೋ ಮನೆ ಹಾಳು ಮಾಡಕ್ಕೆ ಪ್ಲಾನ್ ಮಾಡ್ತಾ ಇದಾವೆ ಅಂದಂಗಾಯ್ತು. ಆಹಾ, ಹೆಂಗೆ ಹೈಟ್ ಬೈ ಹೈಟ್ ಹೆಂಗ್ ನಿಂತವೆ. ಅಲ್ಲಲ್ಲಲ್ಲಲ್ಲಲ್ಲೇ, ಏನು ಮೂರು ಜನನು ನಿಂತ್ಕೊಂಡ್ಬಿಟ್ಟಿದ್ದೀರಾ, ಏನ್ ಸಮಾಚಾರ?
ಆಹಾ ಬಿಂಡಾಣ್ಗಿತ್ತೆ ಬಂದ್ಬಿಟ್ಟೆಲ್ಲ ನಲ್ಕೊಂಡು ಕಳ್ ಬಸರಾಗಿ ಬಂದ್ಬಿಟ್ಲು ಅವಳು.
ಅಲ್ಲ, ಅಷ್ಟೊಂದು ಅರ್ಜೆಂಟ್ ಆಗಿದ್ರೆ ಮದುವೆ ಮಾಡ್ಕೊಂಡು ಬಸ್ರಾಗ್ಬೋದಾಗಿತ್ತಲ್ಲ.
ಲೇ, ಮೂಡ್ ಬಂದು ಗಟ್ಟಿಯಾಗಿ ತಪ್ಕೊಬಿಟ್ರೆ ಉಸಿರು ಕಳ್ ಸತ್ತೋಯ್ತೆ ನನ್ ಮಗ್ನೆ. ನೀನು ನನ್ ಬಗ್ಗೆ ಮಾತಾಡ್ತಾ ಇದೀಯಾ? ಲೋ, ಯಾವನವನು ಬಿಕ್ನಾಸಿ ಬೇವರ್ಸಿ ಕಿತ್ತೊಂದ್ ನನ್ ಮಗ, ನಾನು ಕದ್ ಬಸರಾಗಿದ್ದೀನಿ ಅಂದವನು. ಅದ್ಯಾವ ನನ್ ಮಗ ಹಂಗಂದ ಅಂತ ಹೇಳು. ಇಡೀ ಬಾಗ್ಲಿ ತುಂಬಾ ಓಡಾಡ್ಸಿ ಪರ್ಕೆಲ್ ಹೊಡಿಲಿಲ್ಲ ಅಂತಂದ್ರೆ ನಾನು ನಮ್ಮ ಅಪ್ಪನ ಮಗಳೇ ಅಲ್ಲ. ಯಾವನೋ ನಂದವನು?
ಲೇ ಸಾಮ ಬರಲೇ, ಯಾಕ್ಲ ಅವಳೆ ಕಳ್ಳಂತರ ಕದ್ದೋಗ್ತಾ ಇದೀಯಾ? ಏನು ಹೇಳ್ದಲ್ಲಪ್ಪ, ನಮ್ಮ ಮಾವನ್ಗೆ ಆಗ್ಲೇ ನಮ್ಮ ಮಾವನ್ ಮಗಳಿಗೆ 3 ತಿಂಗಳು ಮಾಡೀನಿ ಅಂತ ಅದನಿಗೆ ಸ್ವಲ್ಪ ಹೇಳಪ್ಪ. ಮಿಂಚು, ಈ ನನ್ನ ಮಗ ಸಾಮು ನಮ್ಮ ಮಾವನ್ ಮಗಳಿಗೆ ಮಿಂಚಿಗೆ 3 ತಿಂಗಳು ಮಾಡೀನಿ ಅಂತ ಊರ್ನೆಲ್ಲ ಟಾಮ್ ಟಾಮ್ ಹೊಡಕ್ತಿದ್ದಾನೆ ಕಣೆ, ಕೇಳು.
ಹೌದೇನ್ಲ ಮಾವ? ಆ, ಈ ನೀನು ಈ ತರ ಕಳ್ಕಳ್ನಂಗ್ ನೋಡ್ತಾ ಇರೋದ್ ನೋಡಿದ್ರೆ ನೀನೇ ಏನೋ ಕಿತಾಪತಿ ಮಾಡಿದ್ಯಂತ. ಲೇ, ಒಂದ್ ವೇಳೆ ನೀನೇ ಏನಾದ್ರು ಮಾಡಿದ್ಯ ಅಂತ ಗೊತ್ತಾದ್ರೆ ನರ ಕಿತ್ತು ಬಿಡ್ತೀನಿ. ಅದ್ ಏನು ಅಂತ ಸರಿಯಾಗಿ ಹೇಳಿದ್ರೆ ಸರಿ.
ಅಯ್ಯೋ ನನ್ನ ಮುದ್ದು ಬಂಗಾರಿ,
ಇತ್ತಾಗೆ ನಿಂತ್ಕೊ, ಇತ್ತಾಗೆ ನಿಂತ್ಕೊ ಮಾತಾಡು.
ಈ ನನ್ನ ಮಕ್ಕಳ ಮಾತ ಕೇಳ್ಬೇಡ ಕಣೆ, ಕೇಳ್ಬೇಡ.
ಆ, ನಿನ್ ಮಾತು ಕೇಳ್ತೀನಿ. ಏಳು ಈಗ ಏನು ಹೇಳು, ನೀನ ಮಾಡಿರೋದು ಇದನ್ನೆಲ್ಲ?
ಈ ನನ್ನ ಮಕ್ಕಳು ಬತ್ತ ಬತ್ತ ನನ್ನ ಕುತ್ತಿಗೆ ತರ ಕಾಣ್ತಾರ. ಇಲ್ಲಿಂದ ನಾನು ಹೆಂಗ್ಯಾರ ಜಾಗ ಖಾಲಿ ಮಾಡ್ಬೇಕು.
ಹೋಯ್ತೀನಿ. ಲೇ ಸಾಮು, ಎಲ್ಲ ಹೋಗ್ತಾ ಇದೀಯಾ? ಎಲ್ಗ್ ಹೋಗ್ತಾ ಇದೀಯ ಅಂತ ನನ್ ಬಣ್ಣ ಬಯಲಾಗ್ತಾ ಅಂತ ಹೋಗ್ತಾ ಇದೀಯಾ? ನೀನ್ ಹೇಳ್ದಿಲ್ಲ ಆ ಮಾತನ್ನೆಲ್ಲ ಮಿಂಚಿನ ಹತ್ರ ಹೇಳು, ಹೇಳು.
ಲೇ ಮಾವ, ಇದೆಲ್ಲ ನೀನೇ ಮಾಡಿರೋದಾ? ಲೋ ಮಾವ ಅಂತ ನಂಬ್ಕೊಂಡಿರೋದಕ್ಕೆ ನನ್ ಕುತ್ಕೆನೆ ಕುಯ್ತಾ ಇದೀಯಾ? ನನ್ನನ್ನ ಕದ್ದು ಬಸ್ರಾಗೊಳ್ಳೆ ಅಂತಂತೀಯ? ನಾನ್ ಇಲ್ಲಿ ಮಾತಾಡ್ತಾ ಇದ್ರೆ ಅಲ್ಲೆಲ್ಲ ಸನ್ನೆ ಮಾಡ್ತಾ ಇದ್ದೆ. ನೀನು ಯಾರ್ ನೀನು? ಹೊಡೆದ್ರು ಅಲ್ಲಿ ಬಿಡ್ತಾನಲ್ಲ ಇವ.
ಲೇ ಶ್ಯಾಮು, ಅವರು ಹೇಳ್ತಾ ಇರೋದು
ಇದೊಂದ್ ಪೈಲ್ವನ್, ಇದು ಒಂದಂತದ ಒಂಬತ್ತು ನಿಲ್ಲಿಸ್ತದೆ.
ಇದೆಲ್ಲ ಸಮಾಜಕ್ಕೆ ವಿರುದ್ಧ.
ಮಿಂಚು, ನಿಮ್ಮ ಮಾವ ಹಂಗಂತ ಹಿಂಗಂತ ಅಂತ ನೀನೇನು ಬೇಜಾರ್ ಮಾಡ್ಕೋಬೇಡ.
ಏನ್ವ? ಹಾ
ನಿನ್ಗೋಸ್ಕರನೇ ಅದೇನೋ ಹೇಳ್ದಲ್ಲ, ಎಮ್ಮ ಇಜ್ಜಿ ಉಜ್ಜಿ ರೂಢಿಯಾಗನೆ ಅಂತ, ಹಂಗೆ ಅಂತ ತಿಳ್ಕೊಬೇಕಾರೆ ನಾ ಉಜ್ಜಿನ ರೂಢಿ ಆಗ್ತೀನಿ.
ಇದೊಂದು
ನಿನಗೋಸ್ಕರ ನಾ ಇದ್ದೀನಿ, ನಾನ್ ಮದ್ವೆ ಆಗ್ತೀನಿ.
ಇದೊಂದು ಯಾವಾಗ ನೋಡಿದ್ರು ಮಳೆಗಾಲದಲ್ಲಿ ಮುದಿನಾಯಿ ಮುಲುಕ್ತಂಗ್ ಮುಲುಕ್ತಾನೆ ಇರ್ತದ ಇದು. ಏಯ್ ಹೋಗ್ರ ಸುಮ್ನೆ ಸುಮ್ನೆ, ನನ್ಗೆ ಕೆಟ್ಟ ಕೋಪ ಬರ್ಸ್ಬೇಡಿ, ಹೋಗ್ರ ಸುಮ್ನೆ.
ಸಾಂಗ್ ಹಾಕ್ಸ್ಕೊಳ ಈಗ.
ಇಲ್ಲಿ ದೊಡ್ಡದಾಗಿ ಅವ್ನ ಹಂಗೆಲ್ಲ ಹಂಗ ಹೇಳೋವರ್ಗು ನೀನ್ ಸುಮ್ನೆ ನಿಂತಿದ್ದ, ತಗೊಂಡ್ ಬಿಡೋದು ತಾನೆ ನಮ್ಮ ಅವಂಗೆ.
ಕೊಡತಾ ಇದೀ ಈಗ ಅವ್ರು ಹೊಂಟೋದ್ರು.